ಬದುಕಿನಲ್ಲಿ ಅಳವಡಿಸ್ಕೊಳ್ಳೋದು ಅಷ್ಟೇ ಅಲ್ಲ, ಕನಕದಾಸರ ಒಂದು ಮೌಲ್ಯಗಳಿಗೆ ನಾವೆಲ್ಲ ದಾಸರಾಗಬೇಕು. ಆ ದಾಸರಾದ್ರೆ ಖಂಡಿತವಾಗ್ಲೂ ಕೂಡ ನಾವು ಕೂಡ ಸಮಾಜಕ್ಕೆ ಒಳ್ಳೆಯವರಾಗ್ತೇವೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ಕನಕದಾಸರು ಈ ನಾಡು ಕಂಡಂತ, ಬಹುಶಃ ಅವರು ಎಲ್ಲೆಲ್ಲಿ ತಿರುಗಿದ್ದಾರೆ ಅವೆಲ್ಲವೂ ಕೂಡ ಒಂದು ಪುಣ್ಯ ಸ್ಥಳಗಳಾಗಿದೆ. ಅಂತ ಒಂದು ಪುಣ್ಯಾತ್ಮ ಈ ನಾಡಿನಲ್ಲಿ ಹುಟ್ಟಿ ಒಂದು ವಿಶ್ವ ಜ್ಞಾನವನ್ನ ಹೊಂದಿ ಇಡೀ ಒಂದು ವಿಶ್ವಕ್ಕೆ ಸಾರುವಂತ ಸಂದೇಶವನ್ನ ಅವತ್ತಿನ ಕಾಲದಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ನಾವು ಮನಗಾಣಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಅವತ್ತು ಏನು ಅನಕ್ಷರತೆ, ಬಡತನ, ಮೌಢ್ಯತೆ, ಸಂಪ್ರದಾಯ ಇವೆಲ್ಲವನ್ನೂ ಕೂಡ ನೈತಿಕವಾಗಿ ಧಿಕ್ಕರಿಸಿ ಸಮಾಜವನ್ನ ಪ್ರಶ್ನೆ ಮಾಡಿದಂತ ಮೊದಲ ಸಮಾಜ ಸುಧಾರಕರು ಯಾರಾದ್ರೂ ಇದ್ರೆ ಅದು ಕನಕದಾಸರು. ಯಾಕೆ ಅಂತ ಹೇಳಿದ್ರೆ, ಇವತ್ತು ನಾವು ಎಲ್ಲಾ ಒಂದು ಸವಲತ್ತುಗಳನ್ನ ಹೊಂದಿರತಕ್ಕಂತ ಇವತ್ತು ಸಮಾಜವನ್ನ ಪ್ರಶ್ನೆ ಮಾಡೋದು ದೊಡ್ಡದಲ್ಲ. ಆದ್ರೆ ಅವತ್ತಿನ ಸ್ಥಿತಿಯನ್ನ ಒಂದು ಪ್ರಶ್ನೆ ಮಾಡುವ ಮೂಲಕ ಸಾಮಾಜಿಕ ಕ್ರಾಂತಿಯ ಮೊದಲ ಅಧಿಕಾರ ಕನಕದಾಸರು ಅಂದ್ರೆ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ಅತ್ಯಂತ ಸಾಮಾಜಿಕ ತುಡಿತವನ್ನ ಹೊಂದುವ ಮೂಲಕ ಸಮಾಜದಲ್ಲಿರ್ತಕ್ಕಂಥ ಅಸಮಾನತೆಯನ್ನು ಹೋಗಲಾಡಿಸ್ಬೇಕು, ತಾರತಮ್ಯವನ್ನು ಹೋಗಲಾಡಿಸ್ಬೇಕು, ಸಮ ಸಮಾಜವನ್ನ ಕಟ್ಟಬೇಕು ಅನ್ನುವಂತ ಉದ್ದೇಶವನ್ನು ಇಟ್ಕೊಂಡು ಅವ್ರು ಹೇಳಿರೋಂಥದ್ದು, ಕುಲ ಕುಲವೆಂದು ಒಡೆದಾಡಿರಿ, ನಿಮ್ಮ ಕುಲದ ನೆಲೆಯನ್ನಾರು ನೀನು ಬಲ್ಲಿರ ಅನ್ನುವಂತ ಮಾತನ್ನ ಹೇಳುವ ಮೂಲಕ ಆತ್ಮಕ್ಕೆ ಯಾವ ಕುಲ ಇದೆ, ಗಾಳಿಗೆ ಯಾವ ಕುಲ ಇದೆ, ಬೆಳಕಿಗೆ ಯಾವ ಕುಲ ಇದೆ, ಅನ್ನಕ್ಕೆ ಯಾವ ಕುಲ ಇದೆ ಅನ್ನುವಂತ ಪ್ರಶ್ನೆ ಮಾಡಿರುವಂತ ಏಕೈಕ ಮೊದಲ ಸಮಾಜ ಸುಧಾರಕರು ಅಂತ ಹೇಳಿದ್ರೆ ಕನಕದಾಸರು. ಅವರು ಹಲವಾರು ಕೃತಿಗಳನ್ನ ಕೊಟ್ಟಿದ್ದಾರೆ.
ಏನು ಮೋಹನ ತರಂಗಿಣಿ ಆಗಿರ್ಬೋದು, ನಳ ಚರಿತ್ರೆ ಆಗಿರ್ಬೋದು, ರಾಮಧ್ಯಾನ ಚರಿತ್ರೆ ಆಗಿರ್ಬೋದು, ಈ ಹಲವಾರು ಕೃತಿಗಳನ್ನ ಕೊಟ್ಟಿರುವಂತದ್ದು. ಅವತ್ತಿನ ಸಂದರ್ಭದಲ್ಲಿ ಸಂಸ್ಕೃತಕ್ಕೆ ಹೆಚ್ಚು ಪ್ರಾಧಾನ್ಯತೆ ಇತ್ತು. ಸಂಸ್ಕೃತವನ್ನ ಬಡವರು, ಅನಕ್ಷರಸ್ಥರು ಓದಲಿಕ್ಕೆ ಸಾಧ್ಯ ಇರಲಿಲ್ಲ. ಆದ್ರೆ ಸರಳ ಭಾಷೆಯಲ್ಲಿ ಜನಸಾಮಾನ್ಯರಿಗೆ ತಲುಪಬಹುದಾದಂತಹ ಒಂದು ಕೀರ್ತನೆಗಳ ಮೂಲಕ ಸರಳ ಭಾಷೆಯಲ್ಲಿ ಜನರಿಗೆ ಮುಟ್ಟಿದ್ದಾರೆ. ಆ ದೃಷ್ಟಿಯಿಂದ ಬಹಳ ವಿಶೇಷವಾಗಿ ನಾವು ಒಪ್ಕೊಳ್ಳೇಬೇಕಾಗಿರುವಂತದ್ದು, ಅಪ್ಪಿಕೊಳ್ಳ.
ಕನಕದಾಸರ ಬಗ್ಗೆ ಅರ್ಥಪೂರ್ಣವಾದಂಥ ಮಾತುಗಳನ್ನ ಆಡಿದ್ರು ಸನ್ಮಾನ್ಯ ಡಾಕ್ಟರ್ ಕುಮಾರ್ ಅವರು, ಜಿಲ್ಲಾಧಿಕಾರಿಗಳು. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ದಯಮಾಡಿ.
ದಾಸಶ್ರೇಷ್ಠರು ಸಮಾಜದಲ್ಲಿ ಮೇಲು ಕೀಳು ಇರಬಾರ್ದು ಅಂತೇಳಿ ತಮ್ಮ ಕೀರ್ತನೆಯ ಮುಖಾಂತರ ಸಮಾಜದಲ್ಲಿ ಏಕತೆಯನ್ನ ತಂದವರು. ಅಳವಡಿಸ್ಕೊಂಡಿದ್ದಾರೆ. ಬಿಹಾರದಲ್ಲೂ ಸಿದ್ದರಾಮಯ್ಯ ಗ್ಯಾರಂಟಿನೇ ಅಳವಡಿಸ್ಕೊಂಡಿರೋದು, ಮಹಾರಾಷ್ಟ್ರದವರೇ ಮೋದಿ ಗೆಲ್ಬೇಕಾದ್ರೂ ಗ್ಯಾರಂಟಿ ಕೊಟ್ಟೆ ಗೆದ್ದಿರೋದು. ಇವತ್ತು ಗ್ಯಾರಂಟಿ ಅಮೆರಿಕಕ್ಕೂ ಹೋಗಿದೆ. ನ್ಯೂಯಾರ್ಕ್ ಮೇಯರ್ ಕೂಡ ಗ್ಯಾರಂಟಿ ಕೊಟ್ಟು ಇವತ್ತು ನ್ಯೂಯಾರ್ಕ್ ಮೇಯರ್ ಭಾರತದವರು ಆಗಿದ್ದಾರೆ. ಇದು ಸಿದ್ದರಾಮಯ್ಯನವರ ತಾಕತ್ತು. ಕನಕದಾಸರ ಕೀರ್ತನೆಗಳನ್ನ ಮಂಡ್ಯದಲ್ಲಿ ಜೀವಂತವಾಗಿ ಇಡಬೇಕು ಅಂತೇಳಿ 1 ಕೋಟಿ ರೂಪಾಯಿನ ಸಾತ್ನೂರಲ್ಲಿ ಕನಕಧಾಮವ ನಿರ್ಮಾಣ ಮಾಡೋದಕ್ಕೆ ಬಿಡುಗಡೆಯನ್ನ ಮಾಡಿದ್ವಿ. ಎರಡು ದೇವಸ್ಥಾನಗಳ ಮಧ್ಯೆ ಜಾಗ ಇರೋದ್ರಲ್ಲಿ ಅತ್ಯುತ್ತಮವಾದ ಸುಸಜ್ಜಿತ ಪಾರ್ಕ್ ಮಾಡಿ ಅಲ್ಲೊಂದು ಕನಕದಾಸರ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ಮುಂದಿನ ಕನಕ ಜಯಂತಿ ಒಳಗಡೆ ಸಿದ್ದರಾಮಯ್ಯ ಅವರನ್ನ ಕರೆದು ಉದ್ಘಾಟನೆ ಮಾಡುವಂತ ಸಂಕಲ್ಪವನ್ನ ತೊಟ್ಟಿದ್ದೀವಿ. ಅದಕ್ಕೆ 1 ಕೋಟಿ ರೂಪಾಯಿನ ಈಗಾಗಲೇ ಬಿಡುಗಡೆಯನ್ನ ಮಾಡಿದ್ವಿ. ಇದು ನಿಮ್ಮ ಸರ್ಕಾರ, ನೀವೆಲ್ಲ ಗೆಲ್ಲಿಸಿರುವಂತ ಸರ್ಕಾರ. ನಿಮ್ಮ ಸರ್ಕಾರ ಯಾವಾಗಲೂ ಒಳ್ಳೆ ಕೆಲಸ ಮಾಡುತ್ತೆ. ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಭ್ರಷ್ಟಾಚಾರ ರಹಿತ ಆಡಳಿತವನ್ನ ನಾವು ಕೊಡ್ತಾ ಇದೀವಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮುಂದೆ ಹೀಗೆ ಇರಲಿ ಅಂತೇಳಿ ಗ್ಯಾರಂಟಿಯನ್ನ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಘೋಷಣೆ ಮಾಡಿದಾಗ ಇಡೀ ದೇಶದಲ್ಲಿ ಬರೀ ಘೋಷಣೆ ಮಾಡ್ತಾರೆ, ಇವ್ರ ಕೈಲಿ ಮಾಡಕ್ಕಾಗ್ತದ, ಏನಾಗುತ್ತೆ ಅಂತ ಹೇಳುದು. 1 ಲಕ್ಷ ಕೋಟಿಯನ್ನ ಗ್ಯಾರಂಟಿಯನ್ನ ಘೋಷಣೆ ಮಾಡಿ ಅದನ್ನ ಜಾರಿಗೆ ತಂದು ಸಿದ್ದರಾಮಯ್ಯನವರ ಗ್ಯಾರಂಟಿಯನ್ನ ಇಡೀ ದೇಶ ಮೋದಿ ಕೂಡ ಸಿದ್ದರಾಮಯ್ಯನವರ ಗ್ಯಾರಂಟಿಯನ್ನು ಅನುಕರಣೆ ಮಾಡಿ ಬೇರೆ ಬೇರೆ ರಾಜ್ಯದಲ್ಲಿ ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದಾರೆ. ಇದಕ್ಕೆ ಸಿದ್ದರಾಮಯ್ಯನವರ ದಕ್ಷ ಆಡಳಿತ ಇರೋದು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈ ದೇಶದ ಶ್ರೇಷ್ಠ ಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ, ಭ್ರಷ್ಟಾಚಾರ ರಹಿತ ಶ್ರೇಷ್ಠ ಆಡಳಿತ ಕೊಟ್ಟಂತ ಏಕೈಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಇವತ್ತು.